ಹಾಗಾಗಿ ಮಹಾರಾಷ್ಟ್ರದ ಮಹರ್ಗಳು ಕರ್ನಾಟಕದ ಮಾದಿಗರು ಒಂದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹರ್, ಮಹರ್ ಅಂದರೆ ಹೊಲೆಯ, ಮಹರ್ಗಳಿಗೂ ಮತ್ತು ಮಾದಿಗರಿಗೂ ಸಂಬಂಧ ಇಲ್ಲ. ಒಬ್ಬರಂತೂ ಹೋಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮರಿ ಮೊಮ್ಮಗ ಭೀಮರಾವ್ ಅಂಬೇಡ್ಕರ್ನ ಇಂಟರ್ವ್ಯೂ ಮಾಡಿ ಅವ್ರ ಹತ್ರ ಹೋಗಿ ಕ್ಲಾರಿಫಿಕೇಶನ್ ಹೇಳಿದ್ದಾರೆ. ಕರ್ನಾಟಕದ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಬಂಧುಗಳೇ, ಭೀಮ್ ಮಾರ್ಗ ಚಾನೆಲ್ಗೆ ತಾವು ಚಂದಾದಾರರಾಗಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಬಂಧುಗಳೇ, ಈ ಜಾತಿ ಜನಗಣತಿ ಶುರುವಾದ ಮೇಲೆ ಮತ್ತು ಈ ಒಳ ಮೀಸಲಾತಿ ವಿಚಾರ ಶುರುವಾದ ಮೇಲೆ ಅನೇಕ ವಿಚಿತ್ರವಾದ ಬೆಳವಣಿಗೆಗಳು ಆಗ್ತಾಯಿದೆ. ಅದರಲ್ಲಿ ಇತ್ತೀಚೆಗೆ ಒಂದು ಬೆಳವಣಿಗೆ ಆಗಿದೆ. ಏನಪ್ಪ ಅಂತ ಹೇಳಿದ್ರೆ, ಮಾದಿಗ ಸಮಾಜದ ನಮ್ಮ ಸಹೋದರೊಬ್ಬರು ಮಹಾರಾಷ್ಟ್ರ ಸರ್ಕಾರ ಪಬ್ಲಿಷ್ ಮಾಡಿರ್ತಕ್ಕಂಥ ಒಂದು list list of sub caste among the schedule caste ಅಂತಕ್ಕಂಥ ಒಂದು ಲಿಸ್ಟ್ನ ತಮ್ಮ ಕೈಲಿ ಇಟ್ಕೊಂಡು, ಅದು ಯಾವ ವರ್ಷ ಪ್ರಕಟ ಆಯಿತು, ಈ ಸರ್ಕಾರದ ಮೊಹರು ಆ ಗುರುತು ಅದರಲ್ಲಿ ಏನೂ ಇಲ್ಲ. ಆದರೆ ಇದನ್ನು ಇಟ್ಕೊಂಡು ಅವರು ಏನು ಹೇಳಿದ್ದಾರೆ ಅಂದರೆ, ಇದರಲ್ಲಿ ಬರ್ತಕ್ಕಂಥ ನಂಬರ್ ಥರ್ಟಿ ಸೆವೆನಲ್ಲಿ ಅಲ್ಲಿ ಒಂದು ಆರು ಜಾತಿಗಳನ್ನ ಸೇರಿಸಿದ್ದಾರೆ. ಕೊಲಪುಲ ಒಂದು, ಲಿಂಗದಾರ್, ಮಾದ್ಗಿ, ಮಾದಿಗ, ಮಹರ್ ಅಂಡ್ ಮೆಹ್ರಾ, ಇವೆಲ್ಲನೂ ಒಂದೇ ಜಾತಿ. ಹಾಗಾಗಿ ಮಹಾರಾಷ್ಟ್ರದ ಮಹರ್ಗಳು ಕರ್ನಾಟಕದ ಮಾದಿಗರು ಒಂದೇ ಅಂತ ಹೇಳಿದ್ದಾರೆ. ಭಾಳ ಖುಷಿ ಪಡೋಂಥ ವಿಚಾರ. ಯಾಕಂದರೆ ಇಲ್ಲಿ ತನಕ ಬಾಬಾ ಸಾಹೇಬ್ ನಂಬೋಡ್ ನಮ್ಮೂರಲ್ಲ ಅಂತ ಹೇಳ್ದ ಹೇಳಿದಂಥ ಮಾದಿಗರೇ ಹೆಚ್ಚಿಗಿದ್ದಿದ್ದು. ಅವರ ಸಭೆಗಳಲ್ಲಿ ಬರೀ ಜಗಜೀವನ ಫೋಟೋ ಆಗ್ತದ್ರಿಂದ ಭಾಳ ಆರೋಪ ಮಾಡ್ತಾಯಿದ್ರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮವರು ಅಂತ ಹೇಳ್ಬೇಕಾದ್ರೆ ನಾವೆಲ್ಲ ಖುಷಿ ಪಡಬೇಕಲ್ವ. ಹಾಗೆಯೇ ಅದಕ್ಕೆ ಬೆಂಬಲವಾಗಿ ಇನ್ನೊಬ್ಬರು ಸಹಿತ ಕರೆಕ್ಟ್ ಅದ್ರ ಬಗ್ಗೆ ನಾವು ಸಂಶೋಧನೆ ಮಾಡಿ ನಮ್ಮ ಜನರಿಗೆ ಹೆಚ್ಚು ತಿಳಿಸ್ಬೇಕು, ಪ್ರಚಾರ ಮಾಡಬೇಕಂತ ಅವರು ಅಷ್ಟೇ ಮಾದಿಗರು ಹೇಳಿದ್ದಾರೆ. ಆದರೆ ಇದನ್ನು ನೋಡಿ ಕೆರಳದಂಥ ಕೆಲವು ಗೆಳೆಯರು ಗುಲ್ಬರ್ಗಾದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹರ್, ಮಹರ್ ಅಂದರೆ ಹೊಲೆಯ, ಮಹರ್ಗಳಿಗೂ ಮತ್ತು ಮಾದಿಗರಿಗೂ ಸಂಬಂಧ ಇಲ್ಲ ಅಂಥೇಳಿ ದೊಡ್ಡದಾಗಿ ನಾವು ಸಂಶೋಧನೆ ಮಾಡ್ತೀವಿ ಅಂತ ಹೇಳಿ ತಮ್ಮ ಸಂಶೋಧನೆಯ ವಿಚಾರಗಳೆಲ್ಲ ಬಿಟ್ಟಿದ್ದಾರೆ. ಒಬ್ಬರಂತೂ ಹೋಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮರಿ ಮೊಮ್ಮಗ ಭೀಮರಾವ್ ಅಂಬೇಡ್ಕರ್ನ ಇಂಟರ್ವ್ಯೂ ಮಾಡಿ ಅವ್ರ ಹತ್ರ ಹೋಗಿ ಕ್ಲಾರಿಫಿಕೇಶನ್ ಹೇಳಿದ್ದಾರೆ. ಅವ್ರೇನು ಹೇಳಿದ್ದಾರೆ, ಸೆನ್ಸಸ್ಸಲ್ಲಿ ಎಲ್ಲರೂ ಬೌದ್ಧರಂತ ಬರೀರಪ್ಪ, ಮಾದಿಗರು ಮಾದಿಗರಂತ ಬರ್ಕೊಳ್ರಿ, ಒಲೆಯರು ಒಲೆಯರು ಅಂತ ಬರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರು ಪಾಪ ಸ್ಟ್ರೈಟಾಗಿ ಹೇಳಿದ್ದಾರೆ. ಇವ್ರು ಹೇಳ್ಕೊಂಡಿದ್ದಾರೆ, ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಿ ಮೊಮ್ಮಗ ಹಿಂಗೆ ಹೇಳಿದ್ದಾರೆ ಅಂತೇಳಿ, ಮಹಾರ್ ಅಂದರೆ ಹೊಲೆರೇನೆ ಅಂತೇಳಿ ಆಮೇಲೆ ಇವರು ಅದಕ್ಕೆ ಇಂಟರ್ಪ್ರಿಟೇಷನ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ಕಿಂತ ಭಿನ್ನವಾಗಿ ಇವ್ರು ಹೇಳ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್, ಮರಿ ಮೊಮ್ಮಗ ಭೀಮರಾವ್ ಅಂಬೇಡ್ಕರ್ ಅಂತ ಅವ್ರು ಮಾತ್ರ ತೋರಿಸ್ರಂಗಾರೆ ನಾವ್ಯಾರು? ನಾವೆಲ್ಲರೂ ಅಷ್ಟೇ. ಭಾರತ ದೇಶದ ಎಲ್ಲ ಶೋಷಿತರು ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನ ಇವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳೇನೆ. ಜಗತ್ತಿನಿರ್ತಕ್ಕಂಥ ಎಲ್ಲ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ತಮ್ಮ ತಂದೆ, ತಮ್ಮ ವಿಮೋಚನಕಾರ ಅಂತ ತಿಳ್ಕೊಂಡಿದ್ದಾರೆ. ಜಪಾನ್ ಇರ್ತಕ್ಕಂಥ ಬುರಾಕುಮಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮವರು ಅಂತ ಹೇಳ್ತಾರೆ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿತ್ರ ಆಗಿದೆ ಅಂದರೆ ಮಂಗಳವಾಡ ಮುಖ ಇದೆ. ನೇಪಾಳದಲ್ಲಿ ದಂಗೆ ಆಗ್ತದೆ, ಅಲ್ಲಿಂದ ಬಂದಂಥ ಒಬ್ಬ ಹೆಣ್ಮಗಳು ನಮ್ಮ ಆರ್ ಮುನಿಯಪ್ಪ ಅವ್ರಿಗೆ ಹೇಳ್ತಾ ಇದ್ಲು, ಈ ಹೋರಾಟದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನು ಎತ್ತರಕ್ಕೆ ಎತ್ಕೊಂಡೆಲ್ಲ ಕುಣಿತಾ ಇದ್ವಿ ನಾವು ಅಂತೇಳ್ಬಿಟ್ಟು. ಈ ಬಿಲಾಂಗ್ಸ್ ಟು ಆಲ್.
ಅದೇ ರೀತಿ ನೋಡಿ, ಅದು ಜೀಸಸ್ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಮೋಸಸ್ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ನೆಲ್ಸನ್ ಮಂಡೇಲ ಆಗಿರ್ಬೋದು, ಈ ಎಲ್ಲ ವಿಮೋಚನಾಕಾರರು ಇಡೀ ಜಗತ್ತಿನಿರ್ತಕ್ಕಂಥ ಎಲ್ಲ ಶೋಷಿತರ ನಾಯಕರವರು. ಅವ್ರನ್ನ ನಿಮ್ಮ ಲೆವೆಲ್ಗೆ ನಮ್ಮವ್ರು ಅಂತೇಳಿ ಕಟ್ಟಾಕ್ಬೇಡ್ರಿ, ಅವ್ರು ನಿಮ್ಮವರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ವಿನಾ ಕಾನ್ಸ್ಟಿಟ್ಯೂಷನ್ ಆಫ್ ಹೊಲೆರ ಮಹರಲ್ಲ. ಇಡೀ ಕಾನ್ಸ್ಟಿಟ್ಯೂಷನ್ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ಸೇರಿದ್ದು. ಹಾಗೆಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಪ್ರಜೆಗಳಿಗೂ ಸೇರಿದಂಥವ್ರು. ಜೀಸಸ್ ತೀರ್ಕೊಂಡಿದ್ದು, ಅವ್ರನ್ನ ಶಿಲುಬೆಗೇರಿಸಿದ್ರು. ಎಲ್ಲಿ? ಜೆರುಸಲೇಮಲ್ಲಿ. ಅಲ್ಲೇ ಅವ್ರನ್ನ ಒಂದು ಗುಹೆನಲ್ಲಿ ಇಟ್ಟರು. ಆದರೆ ಮೂರು ದಿನ ಆದಮೇಲೆ ಮೇಲೆ ಅವರು ಎದ್ದು ಹೋದರು ಅನ್ನೋದು ಒಂದು ಸ್ಟೋರಿ ಇದೆ, ಬೈಬಲಲ್ಲಿ ಇದೆ ಅದು. ಆದರೆ ಭಾರತದಲ್ಲಿ ಕಾಶ್ಮೀರದಲ್ಲೂ ಸಹಿತ ಅವ್ರ ಸಮಾಧಿ ಇದೆ ಅಂತ ಹೇಳ್ತಾರೆ. ಅವ್ರನ್ನ ಈಶಾಯ್ಯ ಅಂತ ಕರೀತಾರೆ. ಹಾಗೆ ಜಪಾನಲ್ಲೂ ಸಹಿತ ನಮ್ಮ ಜೀಸಸ್ ಅವರ ಸಮಾಧಿ ಇದೆ ಅಂತೇಳಿ ವಿತ್ ಫೋಟೋ ತರಂಗ ಪತ್ರಿಕೆಯವರು ಇತ್ತೀಚೆಗೆ ಹಾಕಿದ್ರು. ಹಾಗೆಯೇ ಬುದ್ಧ ಏನಿದ್ದಾರೆ, ಬುದ್ಧ ಸಹಿತ ಇರೋದು ಇಂಡಿಯಾದಲ್ಲಿ ಇರ್ಬೋದು, ಹುಟ್ಟಿದ್ದು ನೇಪಾಳದಲ್ಲಿ ಇದ್ದಿರ್ಬೋದು, ಲುಂಬಿನಿಯಲ್ಲಿ. ಆದರೆ ಬುದ್ಧನ ಹಲ್ಲು ಕೂದಲು ಜಪಾನಲ್ಲಿ ಇಟ್ಟು ಇಟ್ಟಿದ್ದಾರೆ, ಚೈನಾ ಏನು ಟಿಬೆಟಲ್ಲಿ ಇಟ್ಟಿದ್ದಾರೆ, ಪ್ರಪಂಚದ ಬೇರೆ ಬೇರೆ ಕಡೆ ಇಟ್ಟಿದ್ದಾರೆ. ಅದನ್ನ ಎಲ್ಲಿ ಹೋದರೂ ಬುದ್ಧ ಇದು ಬುದ್ಧನ ಹಲ್ಲು ಅಂತ ಹೇಳ್ತಾರೆ. ಆ ಮಟ್ಟಕ್ಕೆ ಅವ್ರು ಯಾಕೆ ಕ್ಲೈಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬುದ್ಧ ನಮ್ಮವನು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಮ್ಮವರು ಅಂತ ಹೇಳ್ಬೇಕಾದ್ರೆ ನೀವು ತಿಳ್ಕೊಡ್ರಿ, ನಿಮ್ಮ ಮಹಾರ್ ಜಾತಿಲಿ ಹುಟ್ಟಿದ್ದು ಆಕಸ್ಮಿಕ ಅಷ್ಟೇ. ಆದರೆ ಮಹಾರ್ ಜಾತಿಲಿ ಹುಟ್ಟಿದ್ದು ಎಲ್ಲರೂ ಒಂದೊಂದು ಜಾತಿಲಿ ಹುಟ್ಟಿದ್ದಾರೆ, ಹಾಗೆ ಅವ್ರು ಹುಟ್ಟಿದ್ದಾರೆ. ಆದರೆ ಅವ್ರು ಬೆಳೀತಾ ಬೆಳೀತಾ ಏನಾಗಿದೆ ಅಂದರೆ ವಿಶ್ವ ಮಟ್ಟಕ್ಕೆ ವ್ಯಾಪಿಸಿದ್ದಾರೆ. ಹುಟ್ಟುವಾಗ ಒಂದು ಜಾತಿ, ಬೆಳೆದ ಮೇಲೆ ಅವರು ರೀಚ್ ಆಗಿದ್ದು ವಿಶ್ವಮಾನವರಾಗಿ ಬೆಳೆದಿದ್ದಾರೆ. ಸಾಧ್ಯವಾಯ್ತಂದರೆ ನಾವು ವಿಶ್ವಮಾನವನ ಹಂತಕ್ಕೆ ಹೋಗೋಣ ಬಾಬಾ ಸಾಹೇಬ್ರ ಮಟ್ಟಕ್ಕೆ. ಆಗಲಿಲ್ಲ, ಬಾಬಾ ಸಾಹೇಬ್ರನ್ನ ನಮ್ಮ ಮಟ್ಟಕ್ಕೆ ಥರ ದರಿದ್ರ ಕೆಲಸ ಮಾತ್ರ ಮಾಡಬೇಡಿ. ಇದು ಭಾಳ ಅಸಹ್ಯವಾದ ಕೆಲಸ ಇದು. ಇಂಥ ಕೆಲಸ ಮಾಡಬಾರ್ದಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಖುಷಿ ಪಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕಾಲದಲ್ಲಿ ಹೊರೆಯಲ್ಲೇ ಹೊಲೆರೇ ಹೊತ್ಕೊಂಡು ತಿರುಗಾಡಿರ್ಬೋದು. ಆದರೆ ಇವತ್ತು ವಾಲ್ಮೀಕಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮವ್ರು ಅಂತಾರೆ, ಮಾದಿಗರು ಹೇಳ್ತಾ ಇದ್ದಾರೆ, ಬೋವಿ ಹೇಳ್ತಾ ಇದ್ದಾರೆ, ಹಾಗೇನೆ ಲಂಬಾಣಿಗಳು ಹೇಳ್ತಾ ಇದ್ದಾರೆ, ಮೇದಾರ್ ಹೇಳ್ತಾ ಇದ್ದಾರೆ, ಇನ್ನೂ ಅನೇಕ ಜಾತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮವರು ಅಂತ ಹೇಳ್ತಾ ಇದ್ದಾರೆ, ನಮ್ಮವರು ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಯಾರ್ಯಾರಿಗೆ ಎಲ್ಲೆಲ್ಲ ಕಷ್ಟ ಬರುತ್ತೆ ಎಲ್ಲರೂ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮವರು ಅಂತ ಹೇಳ್ತಾ ಇದ್ದಾರೆ. ಇದು ಖುಷಿ ಪಡ್ತಕ್ಕಂಥ ವಿಚಾರ. Baba Saheb belongs to all, is the universal man. ನಿಮ್ಗೆ ಸಾಧ್ಯವಾಯ್ತಂದ್ರೆ ಆ ಲೆವೆಲ್ಗೆ ಹೋಗೋದಕ್ಕೆ ಪ್ರಯತ್ನ ಪಡ್ರಿ. ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಎಲ್ಲಿದ್ದೀರ ಅಲ್ಲೇ ಇರ್ರಿ, ಆದರೆ ನಿಮ್ಮ ಲೆವೆಲ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತರಬೇಡಿ ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ ಬಂಧುಗಳೇ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.